Hi, hello, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಶ್ರೀ ಶಿವಗಂಗೆ ಕ್ಷೇತ್ರಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾರೆಲ್ಲ ಶಿವಗಂಗೆ ನೋಡಿದ್ದೀರಾ ಅವರು ಕಮೆಂಟ್ ಮಾಡಿ. ನಾನು ಇದು ಥರ್ಡ್ ಟೈಮ್ ಹೋಗ್ತಿರೋದು, third fourth time. 9 years back ನಾನು ಹೋಗಿದ್ದೆ, ನೆಕ್ಸ್ಟ್ ಈಗಲೇ ಹೋಗ್ತಾ ಇರೋದು. ತುಂಬ ದೊಡ್ಡ ಬೆಟ್ಟ, ಏಕಶಿಲಾ ಬೆಟ್ಟ, ತುಂಬ ದೊಡ್ಡದು ಆ್ಯಕ್ಚುಲಿ. ಹತ್ತೋದು ಕಷ್ಟನೇ, ಬೆಳಗ್ಗೆನೇ ಬಂದರೆ ಮೇಲಕ್ಕೆ ಹೋಗ್ಬೋದು. ನಾವು ಮೇಲಕ್ಕೆಲ್ಲ ಹೋಗೋಕ್ಕಾಗಿಲ್ಲ. ಟೆಂಪಲ್ ಮಾತ್ರ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಇಲ್ಲಿ ಗಂಗಾಧರೇಶ್ವರ ಸ್ವಾಮಿ ಹಾಗೂ ಹೊನ್ನಾದೇವಿ ದೇವಸ್ಥಾನ ಇದೆ. ಇದೇ ಎಂಟ್ರೆನ್ಸು. ಈಗ ದಾಸೋಹ ಕೂಡ ನಡೆಯುತ್ತೆ. 1 ಗಂಟೆಯಿಂದ 3 ಗಂಟೆವರೆಗೂ ಊಟ ಹಾಕ್ತಾರೆ. ದೇವರು ನೋಡೋಕ್ಕೆ ಎಷ್ಟು ಮೆಟ್ಲುಗಳನ್ನ ಹತ್ಕೊಂಡು ಹೋಗಬೇಕು. ತುಂಬ ಕೋತಿ ಕಾಟ ಕೂಡ ಇದೆ. ಆ್ಯಕ್ಚುಲಿ ಇಲ್ಲಿ ದೇವಸ್ಥಾನ ನೋಡೋಕೆ ಬರೋರೇ ಕಮ್ಮಿ. ಎಲ್ಲರೂ ಬೆಟ್ಟ ಹತ್ತಬೇಕು, ಟ್ರೆಕ್ಕಿಂಗ್ ಮಾಡಬೇಕು, ಮೇಲ್ಗಡೆ ವ್ಯೂ ನೋಡಬೇಕು, ಹಾಗೇ ಲವರ್ ಸ್ಪಾಟ್ ಕೂಡ ಆಗಿದೆ. ಅದಕ್ಕಾಗಿ ಎಲ್ಲರೂ ಜಾಸ್ತಿ ಜನ ದೇವಸ್ಥಾನದ ಕಡೆಗೆ ಹೋಗದೆ ಸೀದಾ ಮೇಲೆ ಹೋಗ್ತಾರೆ. ಈ ಸ್ಟಾರ್ಟಿಂಗಲ್ಲಿ ಗಣೇಶನ ದೊಡ್ಡದು ವಿಗ್ರಹ ಇದೆ, ಅದಕ್ಕೆ ಕೈ ಮುಗಿದು ಕಾಪಾಡಪ್ಪ ಅಂತ ನಾವು ಹತ್ತಿದ್ವಿ. ಎಷ್ಟು ಹತ್ತಿದ್ರು ಸುತ್ತಲಿ ಸಿಕ್ಕಲಿಲ್ಲ ದೇವಸ್ಥಾನ. ನಾನು ಮರೆತ್ಬಿಟ್ಟಿದ್ದೀನಿ ಆಗಲೇ ಇಷ್ಟು ತುಂಬ ಮೇಲೆ ಹೋಗಬೇಕು ಅಂತ. ಕಷ್ಟಪಟ್ಟು ಹತ್ತಿದ್ವಿ. ಅಲ್ಲಲ್ಲೇ ಕೂತಿರೋ ಜನಗಳು. ಮೆಟ್ಲೆ ತುಂಬ ಮೇಲೆ ಹೋಗಬೇಕು, ಅಲ್ಲಿಂದ ಮೇಲಕ್ಕೆ ಹೋಗೋಕೆ ಇನ್ನೂ ಸಾಹಸ. ಹಾಗೆ ಇದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಆ್ಯಕ್ಚುಲಿ ನಾವು 3 ಗಂಟೆ ಮೇಲೆ ಹೋಗಿದ್ರಿಂದ ಎಲ್ಲ ದೇವಸ್ಥಾನಗಳು ಆಗಲೇ ಕ್ಲೋಸ್ ಮಾಡಿದರು. ಮೋಸ್ಟ್ಲಿ 3, 4:30 ಮೇಲೆ, 5 ಗಂಟೆ ಮೇಲೆ ಓಪನ್ ಮಾಡ್ತಾರೆ ಅಂದ್ಕೊತೀನಿ ಕೆಳಗಡೆ ದೇವಸ್ಥಾನಗಳು. ಆ್ಯಕ್ಚುಲಿ ತುಂಬ ದೇವಸ್ಥಾನಗಳಿದೆ ನೋಡಿ. ಇನ್ನೂ ಹೋಗ್ತಾನೆ ಇರಬೇಕು. ನಾನೆಲ್ಲ ಇಲ್ಲೇ ಸಿಕ್ತು ಅಂದ್ಕೊಂಡ್ರೆ ಇನ್ನೂ ಒಂದು ಸ್ವಲ್ಪ ಹೋಗಬೇಕು. ಯಪ್ಪ, ನನಗಂತೂ ಇನ್ನೂ ದೂರ ಹೋಗ್ಬೇಕಾ, ಇನ್ನೂ ದೂರ ಹೋಗ್ಬೇಕಾ ಅನ್ನಿಸ್ತಿತ್ತು. ಈ ಕೋತಿಗಳ ಕಾಟ ಬೇರೆ ಪಾಪ. ಅಲ್ಲಿ ಯಾರ್ದೋ ಮೊಬೈಲ್ ಕಿತ್ಕೊಂಡು ಹೋಗ್ಬಿಟ್ಟು ಬೇಡ, ಅವರು ಮೊಬೈಲು ತೊಗೊಂಡೋಗಿ ಮೇಲೆಲ್ಲ ಎಸಿತ್ತು. ಅದೇನು ತೊಗೊಂಡ್ರೋ ಬಿಟ್ಟರೋ ನಾನು ನೋಡೋಕ್ಕಾಗಲಿಲ್ಲ. ಇದು ಗಡಿಯಾರದ ಗಣಪತಿ ಅಂತೆ ನೋಡಿ. ಈ ಕ್ಷೇತ್ರದ ಬಗ್ಗೆ ಗೊತ್ತಿರೋರಿಗೆ ಗೊತ್ತಿರುತ್ತೆ. ಇದು ಹೊನ್ನಾದೇವಿ ದೇವಸ್ಥಾನ ಈ ಕಡೆ ಇರೋದು. ತುಂಬ ದೇವಸ್ಥಾನಗಳಿದ್ದಾವೆ ಬೆಟ್ಟದಲ್ಲಿ. ಪಾತಾಳಗಂಗೆ ಎಲ್ಲ ಇದೆ, ಬಟ್ ಅಲ್ಲೆಲ್ಲ ಹೋಗೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಅಲ್ಲೇ ಲೇಟಾಗಿ ಹೋಗಿತ್ತಲ್ಲ, 3:30, 3:45 ಹತ್ತತ್ರ ಆಗಿರೋದ್ರಿಂದ ನಾವು ಹೋಗೋಕ್ಕಾಗಲಿಲ್ಲ. ಬೆಟ್ಟ ಹತ್ತಕ್ಕಾಗಲಿಲ್ಲ, ಪಾತಾಳಗಂಗೆ ನೋಡೋಕ್ಕಾಗಲಿಲ್ಲ. ದೇವಸ್ಥಾನ ಕ್ಲೋಸ್ ಆಗಿತ್ತು, ಅದಕ್ಕೆ ನಿಂತಿದ್ವಿ. ಅಷ್ಟೊತ್ತಿಗೆ ಕೋತಿ ಮೊಬೈಲ್ ಎತ್ಕೊಂಡು ಹೋಗಿದೆ ಅಂತ ನೋಡ್ತಾಯಿದ್ರು. ಆಮೇಲೆ ಇಲ್ಲಿ ಬೋರ್ಡ್ ಹಾಕಿದರು, ಇದು ಎಲ್ಲಿದೆ ಅಂತ. ಆಮೇಲೆ ಅಲ್ಲಿ ಪ್ಲಾಸ್ಟಿಕ್ಕು ಬಾಟ್ಲು ಅದು ಇದು ಹಾಕಿದ್ರೆ ಕ್ರಮ ಕೈಗೊಳ್ತೀವಿ ಅಂತ ಹಾಕಿದರು. ಅದನ್ನು ಅವ್ರು ಹಾಕಿರೋದನ್ನ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಅಚ್ಚುಕಟ್ಟಾಗಿ ಎಲ್ಲೆಲ್ಲಿ ಬೇಕೋ ಏನೇನು ಬೇಕೋ ಎಲ್ಲ ಎಸ್ತಿದ್ರು. ಗ್ಲಾಸ್ ಪೀಸು, ಬಾಟಲ್ಸು ಈ ಥರದ್ದೆಲ್ಲ ತುಂಬ ಇತ್ತು. ಅವ್ರೇನು ಹಾಕಿದ್ರು ಕೆಲವರು ತಲೆ ಕೆಡಿಸ್ಕೊಳ್ಳೋಣ, ಏನು ಬೇಕೋ ಅದನ್ನು ಎಸಿತಿದ್ದಾರೆ.
ನೇಚರ್ನ ಚೆನ್ನಾಗಿಟ್ಕೊಳ್ಳೋದು ನಮ್ಮ ಕರ್ತವ್ಯ. ನೇಚರ್ನ ನಾವು ಚೆನ್ನಾಗಿಟ್ಕೊಂಡ್ರೆ ನೇಚರ್ ನಮ್ಮನ್ನು ಚೆನ್ನಾಗಿಟ್ಕೊಳ್ಳುತ್ತೆ, ನಮ್ಮನ್ನು ಚೆನ್ನಾಗಿಡುತ್ತೆ. ಇದು ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ. ಇದೆಲ್ಲ ತುಂಬ ಹಳೆ ದೇವಸ್ಥಾನ ಆಗಿದ್ದರಿಂದ ಎಲ್ಲ ಹಿಂಗೆ ಬಿದ್ದೋಗಿದೆ. ಆದರೂ ನೋಡೋಕ್ಕೊಂಥರ ಖುಷಿ. ಇಲ್ಲಿಂದ ಹೋದರೆ ದೇವಸ್ಥಾನ ಸಿಗುತ್ತೆ. ಇಲ್ಲೆಲ್ಲ ನಾಗರಕಲ್ಲು ದೇವಸ್ಥಾನ ಎಲ್ಲ ಇದೆ. ನನಗೆ ಇದು ನೋಡಿ ತುಂಬ ಖುಷಿ ಆಯಿತು. ಇದು ಫಸ್ಟಿಂದನೂ ಹೀಗೆ ಇದೆ, ನಾನು ನೋಡ್ದಂಗಿಂದ ಅನ್ಕೋತೀನಿ, ಮರ್ತ್ಬಿಟ್ಟಿದ್ದೀನಿ. ಆಮೇಲೆ ಅಲ್ಲಾಸೆ ಒಳಗೆ ಹೋದ್ವಿ ನೋಡೋಣ ಅಂತ. ಇಲ್ಲೆಲ್ಲ ಅಂಗಡಿ ಇದೆ, ತುಂಬ ಕಾಸ್ಟ್ಲಿ, ಅಲ್ಲಿ ಏನು ತೊಗೊಳಕ್ಕಾಗಲ್ಲ. ಶಿವಲಿಂಗ ಇತ್ತು, ಅಂಗಡಿಗಳಿತ್ತು, ಪ್ರಸಾದ ಸಿಗ್ತಾಯಿತ್ತು ಅಷ್ಟೇ. ಇಲ್ಲಿಂದ ಹೋದ್ವಿ ನೋಡೋಣ ದೇವಸ್ಥಾನ ಓಪನ್ ಇದೆ ಅಂತ. ಆದರೆ ಓಪನ್ ಇರಲಿಲ್ಲ, 4:30ಗೆ ಅಂದರು. ಆಮೇಲೆ ಇಲ್ಲಿ ಬಸವಣ್ಣನ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ಬಸವಣ್ಣನ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಇದು ಶಿವಂದು, ಇದನ್ನೇನಕ್ಕೂ ಮುಚ್ಚಿಬಿಟ್ಟಿದ್ರು ಗೊತ್ತಿಲ್ಲ ನನಗೆ. ಆಮೇಲೆ ವಾಪಸ್ ಆಚೆ ಬಂದ್ವಿ, 4:30ಗೆ ಬರೋಣ ಅಷ್ಟೊತ್ತಿಗೆ, ಸ್ವಲ್ಪ ಮೇಲೋಗಿ ಲೈವ್ ಮಾಡ್ಕೊಂಡು ಬರೋಣ ಅಂತ. ಆಮೇಲೆ ಇಲ್ಲೆಲ್ಲ ಒಂದ್ರ ಮೇಲೆ ಒಂದು ಕಲ್ಲು ಜೋಡಿಸಿದ್ರು. ಎಷ್ಟು ಚೆನ್ನಾಗಿತ್ತು ನೋಡೋಕ್ಕೆ. ಆ್ಯಕ್ಚುಲಿ ಎಲ್ಲ ಗಲೀಜು ಮಾಡಿಬಿಟ್ಟಿದ್ದಾರೆ, ಬಟ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಕ್ಲೀನಾಗಿಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ಕೊತೀನಿ. ಹಿಂಗೆ ಯಾಕೆ ಕಲ್ಲು ಜೋಡಿಸಿದ್ರು ನನಗೆ ಇದುವರೆಗೂ ಗೊತ್ತಿಲ್ಲ. ಅಲ್ಲಿ ತಿರುಪತಿಗೆ ಹೋಗ್ಬೇಕಾದ್ರು ಕಲ್ಲು ಜೋಡಿಸಿರ್ತಾರೆ. ಅಲ್ಲಿಂದ ಬಂದ್ವಿ. ಇಲ್ಲಿ ಬರೀ ಜನನೇ, ಎಲ್ಲ ಮೇಲಕ್ಕೆ ಹೋಗಿರೋರೆ, ಯಾರು ದೇವಸ್ಥಾನಕ್ಕೆ ಹೋಗೋರಿಲ್ಲ. ಎಲ್ಲ ಟ್ರೆಕ್ಕಿಂಗ್ ಹೋಗೋರು, ಆಮೇಲೆ ಬೆಟ್ಟ ಹತ್ತೋರು, ಲವರ್ಸು ಇವರೇ ಇದ್ದಿದ್ದು. ಆಗಲೇ ಲೇಟಾಗಿ ಹೋಗಿದ್ದಿದ್ರಿಂದ ನಾವು ಮೇಲಕ್ಕೆ ಹೋಗಲಿಲ್ಲ ಪಾತಾಳ ಗಂಗೆ ಎಲ್ಲ ನೋಡೋಕ್ಕೆ. ಆಮೇಲೆ
ನಂತರ ದೇವರ ದರ್ಶನ ಮಾಡೋಣ ಅಂತ ದೇವಸ್ಥಾನದ ಕಡೆಗೆ ಬಂದ್ವಿ ಕೆಳಗಡೆ. ಮತ್ತು ಬಸವಣ್ಣ ನೋಡಿ ಕೈ ಮುಗಿರಿ, ಆಮೇಲೆ ಒಳಗೆ ಹೊರಟ್ವಿ. ಅಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡೋಂಗಿಲ್ವಂತೆ. ಇಲ್ಲಿನ ಒಂದು ಆಶ್ಚರ್ಯಕರ ಸಂಗತಿ ಅಂದರೆ, ಶಿವನ ಲಿಂಗದ ಮೇಲೆ ನಾವು ತುಪ್ಪ ಹಾಕಿದ್ರೆ ಬೆಣ್ಣೆಯಾಗಿ ಕನ್ವರ್ಟ್ ಆಗತ್ತಂತೆ. ಇದು ವಿಸ್ಮಯ, ಇಲ್ಲಿನ ಪವಾಡನೇ ಅಂತ ಹೇಳ್ಬೋದು. ಬೆಣ್ಣೆಯಿಂದ ತುಪ್ಪ ಆಗೋದನ್ನು ಕೇಳಿದ್ದೀವಿ. ಇಲ್ಲಿನ ವಿಸ್ಮಯ ಅಂದರೆ, ಆಶ್ಚರ್ಯಕರ ಸಂಗತಿ ಅಂದರೆ, ತುಪ್ಪದಿಂದ ಬೆಣ್ಣೆಯಾಗಿ ಕನ್ವರ್ಟ್ ಆಗುತ್ತೆ. ಶಿವನ ಲಿಂಗದ ಮೇಲೆ ನಾವು ತುಪ್ಪವನ್ನು ಹಾಕಿ ಹಚ್ಚುತ್ತಾ ಹೋದರೆ ಅದು ಬೆಣ್ಣೆಯಾಗಿ ಕನ್ವರ್ಟ್ ಆಗುತ್ತಂತೆ. ಇದು ದೊಡ್ಡ ವಿಸ್ಮಯನೇ ಅಂತ ಹೇಳ್ಬೋದು. ಈ ಪವಾಡವನ್ನು ವೈಜ್ಞಾನಿಕವಾಗಿ ಕೂಡ ಪರೀಕ್ಷೆ ಮಾಡಲಾಗಿದೆ, ಆದರೆ ಇನ್ನೂ ಫಲಿತಾಂಶ ಸಿಕ್ಕಿಲ್ಲ ಅಂತೆ. ಈ ಪವಾಡದ ಬಗ್ಗೆ ವೈಜ್ಞಾನಿಕವಾಗಿ ಏನು ಹೇಳೋಕ್ಕಾಗಿಲ್ವಂತೆ. ಸೊ ದೇವರ ಮಹಿಮೆ ಅಂತ ಕೈ ಮುಗಿದು ಮುಂದೆ ಹೋಗಬೇಕು. ಇಂಥ ಪವಾಡಗಳು, ವಿಸ್ಮಯಗಳು ನಮ್ಮ ಇತಿಹಾಸದಲ್ಲಿ ಬಹಳ ಇದೆ ಅಲ್ಲ. ನಾವು ದೇವ್ರನ್ನ ನಂಬ್ತೀವಿ, ದೇವರಿದ್ದಾನೆ ಅಂತ ನಂಬ್ತೀವಿ ಅಂದಮೇಲೆ ಈ ಪವಾಡಗಳನ್ನು ನಂಬಲೇಬೇಕು. ಅಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು, ಅಲ್ಲಿ ತೆಗಿಯೋಕ್ಕಾಗಿಲ್ಲ. ಮತ್ತೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಕೆಂಪೇಗೌಡರ ಕಾಲದ ಬೆಂಗಳೂರಿಗೆ ಹೋಗುವ ಸುರಂಗ ಮಾರ್ಗ ಇದೆ ಅಂತೆ.
ಇದು ಮುಚ್ಚಿಬಿಟ್ಟಿದ್ದಾರೆ ಈಗ, ಈಗ ಓಪನ್ ಇಲ್ಲ. ಇದು ಗರ್ಭಗುಡಿ ಒಳಗಡೆನೇ ಇದೆ.
ಈ ಸುರಂಗ ಮಾರ್ಗವಾಗಿ ಹೋದರೆ ನಾವು ಬೆಂಗಳೂರಿನ ಗಂಗಾಧರೇಶ್ವರನ ದೇವಸ್ಥಾನಕ್ಕೆ ಹೋಗ್ಬೋದಂತೆ. ಬಟ್ ಈಗೆಲ್ಲ ಕ್ಲೋಸ್ ಮಾಡಿದ್ದಾರೆ. ಎಲ್ಲ ಆಗಿನ ಕಾಲದಲ್ಲಿ ಸುರಂಗ ಮಾರ್ಗದಲ್ಲೇ ಓಡಾಡ್ತಿದ್ರಂತೆ ರಾಜರು, ಅದಕ್ಕಾಗಿ ಇದು ಇತ್ತು ಅಂತ ಅಂದ್ಕೊತೀನಿ. ಅಲ್ಲಿಂದ ಆಚೆ ಬಂದ್ವಿ. ಆಮೇಲೆ ಗಣೇಶನ ನೋಡಿ ದರ್ಶನ ಮಾಡಿ ನಾವು ಅಲ್ಲಿಂದ ಹೊರಟ್ವಿ. ಮತ್ತೊಮ್ಮೆ ಬೆಟ್ಟದ ಮೇಲೆ ವಿಡಿಯೋ ಮಾಡ್ತೀನಿ. ಇದು ಶಿವಗಂಗೆ ಹೆಬ್ಬಾಗಿಲು ಅಂತಲೇ ಹೇಳ್ಬೋದು. ನಾವು ಆ ಸೈಡಿಂದ ಬಂದಿದ್ರೆ ಲಾಸ್ಟಿಗೆ ನಿಮಗೆ ಹೆಬ್ಬಾಗಿಲನ್ನ ತೋರಿಸ್ತೀನಿ. ಇದು ಎಂಟ್ರೆನ್ಸು ಶಿವಗಂಗೆದು. ಎಷ್ಟು ಖುಷಿಯಾಗುತ್ತೆ ಈ ಥರ ಗೋಪುರಗಳಿಂದ ಒಳಗೋಗೋದು ಅಲ್ಲ. ನನಗಂತೂ ಈ ಥರ ಗೋಪುರಗಳೆಲ್ಲ ಇಷ್ಟ. ಅದರಿಂದ ಒಳಗಡೆ ಹೋಗೋದು ಅಂದ್ರೆ ಇನ್ನೂ ಇಷ್ಟ.
ನೆಕ್ಸ್ಟ್ ಟೈಮ್ ಹೋದಾಗ ಮೇಲ್ಗಡೆ ಬೆಟ್ಟ ಫುಲ್ಲು, ಆಮೇಲೆ ಪಾತಾಳ ಗಂಗೆ ಎಲ್ಲ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಹಾಗೆ ವಿಡಿಯೋದಲ್ಲೇನಾದರೂ ಮಾಹಿತಿ ಅಪ್ಪಿ ತಪ್ಪಿ ಏನಾದರೂ ತಪ್ಪಾಗಿ ಹೇಳಿದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, take care, bye bye, thank you, thank you for watching.